ಫಸ್ಟ್ ಕಾಪಿ ರೆಡಿ ಆಗಿತ್ತು ಆ್ಯಕ್ಚುಲಿ. ಸೊ ಅದಾದಮೇಲೆ we thought of ಇದೊಂದು ಒಂದು ಹೊಸ fresh, we just like tried ಹೊಸ ಥರ ಆಗಿರೋದ್ರಿಂದ ನಾವು, ಯಾಕಂದರೆ ಯೂಶ್ವಲಿ ಕಮರ್ಷಿಯಲ್ ಸಿನಿಮಾಗಳಿಗೆ ಪ್ಲಸ್ ಈ ಥರ ಒಂದು ಏನಂತಾರೆ, not like complete bridge cinema ಅಲ್ಲ, ಈಗ ಅವಾರ್ಡ್ ಬಂದಿದೆ ಅದು ಇದು ಅನ್ನೋ ಅನ್ನೋದಕ್ಕೆ it's not like ಏನೋ ಸ್ಲೋ ಪೇಸ್ ಆಗಿ ಹೋಗುತ್ತೆ ಆ ಥರ ಅಲ್ಲ. ಈ ಥರ ಒಂದು ಥ್ರಿಲ್ಲಿಂಗು ಮತ್ತು ಈ ಥರ ನಾವೇನು ಒಂದು ಸ್ಕ್ರೀನ್ ಪ್ಲೇ ವರ್ಷನ್ ಮಾಡಿದ್ದೀವಿ ಮತ್ತು ಕಂಪ್ಲೀಟ್ ಒಂದು ಏನು ರೆಗ್ಯುಲರ್ ಆಡಿಯನ್ಸಿಗೆ ನಾವು ಮಾಡೋ ಸಿನಿಮಾಗೂ ಕೂಡ ಈ ಥರ ಒಂದು ಅಕ್ಲೈಮ್ ವರ್ಷನ್ ಬರುತ್ತಾ ಅಂತ ಟ್ರೈ ಮಾಡಿದಾಗ first time Cannes World Film ಫೆಸ್ಟಿವಲಲ್ಲಿ ನಮಗೆ ಬೆಸ್ಟ್ ಇಂಡಿಯನ್ ಫಿಲಮ್ ಅಂತ ಕೊಟ್ಟಿದ್ದು. So that was a very proud moment ಅಂತಲೇ ಹೇಳ್ತೀನಿ. ಅದಾದಮೇಲೆ they just picked as a best film maker of the future ಅಂತ ನನಗೆ ಬಂತು ಅದೇ ಫೆಸ್ಟಿವಲಲ್ಲಿ. So that was a really very proud moment. And then being Kannadiga, ನನಗೆ ಚಿಕ್ಕ ವಯಸ್ಸಿಂದ ತುಂಬಾ ವಿಷನ್ ಇತ್ತು ದಟ್ ಒಂದು ಸಿನಿಮಾ, ಯಾಕಂದರೆ ನಾನು ಆ ಕಡೆ ಕುತ್ಕೊಂಡು ನಾನು ನೋಡ್ತಿದ್ನಲ್ವ ಸಿನಿಮಾಗಳನ್ನ. ಸೊ ನಾನು ಯೂಶ್ವಲಿ ನನಗೆ ಸಿನಿಮಾ ನೋಡ್ಬೇಕಂತಂದರೆ ಅದೇನೋ ಚಿಕ್ಕ ವಯಸ್ಸಿಂದನೂ I had this technical things. ನನಗೆ ಕೆಲವೊಂದೆಲ್ಲ ಯಾಕೆ ಈ ಫ್ರೇಮಿಂಗ್ ಇದೆ, ಅದು ಹಂಗಿದೆ ಅನ್ನೋ ಥರ ನಂಗೆ ಅವಾಗ್ಲಿಂದನೂ ಒಂದು ತಲೆಯಲ್ಲಿ ನನಗೆ ಎಲ್ಲದಕ್ಕೂ ಕ್ವಶನ್ ಮಾಡ್ತಿದ್ದೆ. ಬಟ್ ಅದು ಹೋಗ್ತಾ ಹೋಗ್ತಾ ನಾನು ಎಜುಕೇಷನ್ ವೈಸ್ ನೋಡೋಕೆ ಹೋದರೆ ನಾನು ಟೆಂತ್ ಮುಗಿಸ್ತೀನಿ ಆ್ಯಂಡ್ then I immediately ನನಗೆ ಸೆಕೆಂಡ್ ಪಿ ಯು ಸಿ ಆಗುತ್ತೆ. ಅದಾದಮೇಲೆ I didn't choose any engineering regular formats ಎಲ್ಲೂ ಹೋಗಿಲ್ಲ, ಡೈರೆಕ್ಟ್ ನಾನು ಆ್ಯನಿಮೇಷನ್ ಬ್ಯಾಕ್ಗ್ರೌಂಡಿಗೆ ಹೋಗ್ಬಿಡ್ತೀನಿ ಆ್ಯಕ್ಚುಲಿ. ಸೊ ಯಾಕಂದರೆ ನಂಗೆ ಟೆಕ್ನಿಕಲಿ ನನಗೆ ಏನಂತ ಗೊತ್ತಾಗಬೇಕಾಗಿತ್ತು ಸ್ಟ್ರಾಂಗಾಗಿ ನನಗೆ. ಆಮೇಲೆ ಇನ್ನೊಂದು ಏನಂತಂದರೆ, when I was seventh standard only I knew that I will be a person that I I want be the film maker ಅಂತ. ನಾನು ನಾನು ನನ್ನ ತಾಯಿಗೆಲ್ಲ ಹೇಳ್ತಿದ್ದೆ ಚಿಕ್ಕ ವಯಸ್ಸಲ್ಲಿ, ನನಗೆ ಅವ್ರು ಇವಾಗ ಹೇಳಿ ನಗ್ತಾ ಇರ್ತಾರೆ. ಚಿಕ್ಕ ವಯಸ್ಸಲ್ಲಿ ಯಾಕಂದ್ರೆ ಜ್ಯೋತಿಷ್ಯ ಕೇಳಕ್ಕೆ ಹೋದ್ರೆ ಅವಾಗಲೇ ಕೇಳ್ತಿದ್ದೆ, ನಾನು ಡೈರೆಕ್ಟರ್ ಆಗ್ತೀನಿ ಕೇಳಿ ನೋಡೋರ್ಗೆ ಅಂತ ಅದನ್ನು ಹೇಳ್ತಾ. ನನಗೆ ಇವಾಗ ಅದನ್ನ ನೆನ್ಸ್ಕೊಂಡ್ರೆ ಹೌದಾ ಅನ್ನೋ ಥರ ಅನಿಸುತ್ತೆ. ಅದಾದಮೇಲೆ ಹಂಗೆ ಜರ್ನಿ ಬರುತ್ತೆ. ಸೊ ಆಬ್ವಿಯಸ್ಲಿ ಒಂದು ಸಿನಿಮಾ ಮಾಡಿ ಇಲ್ಲಿವರೆಗೂ ತೊಗೊಂಬರೋದು ನಿಮ್ಗೆಲ್ರಿಗೂ ಗೊತ್ತಿದೆ, ಇದು ಈ ಟೈಮಲ್ಲಿ ಎಷ್ಟು ಸಾಧನೆ ಅಂತ. ಅದು ನಿಜವಾಗ್ಲೂ it's a war actually. ನನಗೆ ಪ್ರೀವಿಯಸ್ಲಿ ನನ್ನ ನನ್ನ ಪರಿಚಯ ತುಂಬ ಹಳೆ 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 ಸಿನಿಮಾ ಆ್ಯಕ್ಚುಲಿ ಅನೌನ್ಸ್ ಆಗಿತ್ತು ನಂದು, ಅವಾಗಲೇ ಆಗಬೇಕಾಗಿತ್ತು. ಆದರೆ ನೋಡಿ ಆವಾಗ ನನಗೆ ಎಲ್ಲನೂ ಇತ್ತು, ಎಲ್ಲ ಕಂಪ್ಲೀಟಾಗಿ ರೆಡಿ ಇತ್ತು ಆ್ಯಕ್ಚುಲಿ. ಬಟ್ ಅದು ಆ ಎಲ್ಲ ಇದ್ದಾಗೂ ನಾನು ಆ ಸಿನಿಮಾ ಆಗಲಿಲ್ಲ. ಇದರಲ್ಲಿ ಏನೂ ಇರಲಿಲ್ಲ. ಇವತ್ತು ನಾನು ಇಲ್ಲಿ ಕೂತಿದ್ದೀನಿ. Actually cinema is a magic. ಮತ್ತು ಎಲ್ಲರೂ ಹೇಳ್ತಾರಲ್ಲ ಅದು ನಾವು ಮಾಡೋದಲ್ಲ ಅದು ಆಗೋದು ಅಂತ. ನನಗೆ Green cinema literally that showed me ಎಲ್ಲ ಮ್ಯಾಜಿಕಲ್ ಮೂಮೆಂಟ್ಸ್ಗಳು. ನೀವು ನಂಬಲ್ಲ, ನಾನು ಕಂಪ್ಲೀಟ್ ಫಿಲ್ಮ್ನ ಮೇಕಿಂಗ್ ಮಾಡಿಸಿದ್ದೀನಿ, ಅದರದ್ದು ಎಪಿಸೋಡ್ ಮಾಡಿಸ್ಬೇಕಂತ ಇದ್ದೀನಿ ಆ್ಯಕ್ಚುಲಿ. ಅದು ಮಾಡ್ತೀವಿ, ಡೆಫಿನೆಟ್ಲಿ will release it. ಅದರಲ್ಲಿ ಹೇಳ್ತೀನಿ. ಯೂಶ್ವಲಿ ಏನಂತಂದರೆ ಇದೊಂದು ಸಬ್ಜೆಕ್ಟ್ ವೈಸ್ ನಾವು ತಗೊಂಡಿದ್ದ ರೀತಿ ಆಗಲಿ, ಅದು ಪಿಕ್ಡಪ್ ಮಾಡಿದಾಗಲಿ, ಒಂದೊಂದು ಒಂದೊಂದು ಸ್ಟಾರ್ಟ್ ಮಾಡಿದ ತಕ್ಷಣ it gave me that energy that ಅದು ನೆಕ್ಸ್ಟ್ ಲೆವೆಲ್ ತೊಗೊಂಡೋಗೋಕ್ಕೆ. ಮತ್ತು ಅದೇ ಆಗಿದ್ದು ಅಂತ ಹೇಳ್ದಂಗೆ it is took that shape. ಆರ್ಟಿಸ್ಟ್ಗಳು ಹಂಗೆ ಲೈಕ್ ಆ್ಯಂಡ್ then ಏನಂತಂದರೆ, ಒಂದು ಸಿನಿಮಾ ಮಾಡಿ ಅದು ಎಂಡ್ ಮಾಡೋಷ್ಟರಲ್ಲಿ ಇದು ನನ್ನೊಬ್ಬನ ಜವಾಬ್ದಾರಿ ಆಗಿರಲ್ಲ. ಆಮೇಲೆ ಈ ಥರದ್ದೊಂದು ಕತೆನ ನಾನು ಒಬ್ಬರು ಪ್ರೊಡ್ಯೂಸರ್ ಹತ್ರ ಹೋಗ್ಬಿಟ್ಟು ಕುತ್ಕೊಂಡು, ಸರ್ ಹಿಂಗೆ ಹಿಂಗೆ ಮಾಡ್ತಾ ಇದೀನಿ, ಹಿಂಗೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಡೆಫಿನೆಟ್ಲಿ ಅವ್ರಿಗೆ ಒಪ್ಸೋಕ್ಕಂತೂ ಸಾಧ್ಯನೇ ಆಗ್ತಿರ್ಲಿಲ್ಲ ಅಂತ ಅನ್ಕೋತೀನಿ. That is when I took a step. ನನ್ನ ಜೀವನದಲ್ಲಿ ಒಂದು ಒಂದು ಘಟ್ಟದಲ್ಲಿ ಹೆಂಗೆ ತಗೊಳಕೊಂಡಿದ್ದೆ ಅಂತಂದರೆ, ನಾನು ನನಗೆ ನನಗೆ ಏನಾಗ್ತಿತ್ತು ಪ್ರತಿ ಬಾರಿ ಅಂತಂದರೆ, ಎವ್ರಿ ಟೈಮ್ ನಾನು ಏನಾದರೂ ಒಂದು ಆ್ಯನಿಮೇಷನ್ ಆಗುತ್ತೆ, ಒಂದು ಒಳ್ಳೆ ಕಂಪ್ನಿಗೆ ಹೋಗ್ತೀನಿ, ಎರಡು ಸಾವಿರದ ಹನ್ನೆರಡರಲ್ಲೇ ನಾನು ರಿಸೈನ್ ಮಾಡ್ಬಿಡ್ತೀನಿ, ಇಲ್ಲ ನಾನು ಫಿಲಮಲ್ಲಿ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಒಂದಷ್ಟು ಫಿಲಮ್ಗಳಿಗೆ ಅಸಿಸ್ಟೆಂಟ್ ಆಗಿ ಅದು ಇದೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಅಗೇನ್ ಜೀವನ ನಡಿಬೇಕಲ್ವ, ಕೆಲಸ ಮಾಡೋಣ ಅದು ಮಾಡೋಣ ಅಂತ ಅಲ್ಲಿ ಇಲ್ಲಿ ಹೋಗ್ತೀನಿ. Always it was bringing me back and putting in the this situation. ಇಲ್ಲ ಇದರಲ್ಲಿ ಏನಾನ ಮಾಡಿಬೇಕು, ಇದರಲ್ಲಿ ಏನಾರ ನಡಿಬೇಕು ಅನ್ನೋ ಒಂದಷ್ಟು ಸಿಚುವೇಶನ್ಗಳು ಬರ್ತಿತ್ತು. ಸೊ ಅದ್ರ ಮುಖಾಂತರ ಆ, ನನಗೆ ಗೊತ್ತಾಗಿದೆ ಅಂತಂದರೆ ದೃಢವಾಗಿ ನಿಂತ್ಕೊಂಡ್ಬಿಟ್ಟೆ. ನಾನು ಹೇಳಿದ್ನಲ್ಲ ಒಂದು ಘಟ್ಟಲ್ಲಿ ತಗ್ಲಾಕೊಂಡ್ಬಿಟ್ಟಿದ್ದೆ ಅಂತ. ಸೊ ನಾನು ಏನಂದರೆ do or die situation ಇತ್ತು, ಒಂದಷ್ಟು ಅಮೌಂಟ್ ಇತ್ತು. ಐದರ್ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಇಲ್ಲ ಈ ದೇಶನೇ ಬಿಡಬೇಕು, ಆ್ಯಕ್ಚುಲಿ you ಎಸ್ಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಆ ಥರದ್ದೊಂದು ಫೈನಲ್ ಡಿಸೈಡ್ ಆಗಿಬಿಟ್ಟಿದ್ದೆ. ಆ ಥರ ಟೈಮಲ್ಲಿ do or die ಸಿಚುವೇಷನಲ್ಲಿ ಇಲ್ಲ ಗುರು, ನಾನು ಇಷ್ಟು ಚಿಕ್ಕ ವಯಸ್ಸಿಂದ ಆ ಥರ ವಿಷನ್ ಇಟ್ಕೊಂಡ್ಬಿಟ್ಟು ಇಲ್ಲಿಗೆ ಏನಾರು ಮಾಡ್ಬೇಕಂತ ಅನ್ಕೊಂಡ್ಮೇಲೆ ನಾನು ಯಾಕೆ ಅದನ್ನು ಇದು ಮಾಡ್ಬೇಕಂತ ಹೇಳಿ ಸ್ಟಾರ್ಟ್ ಮಾಡಿದ್ದು ಸಬ್ಜೆಕ್ಟ್ ಗ್ರೀನು. ಬರಿತಾ ಬರಿತಾ it took a really good shape. Technically ನಾನು ಆ್ಯನಿಮೇಷನ್ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ನನಗೆಲ್ಲವೂ ಸ್ಪೆಸಿಫಿಕ್ ಆಗಿ ನಾಲೆಡ್ಜ್ ಇತ್ತು that every framing ಬಗ್ಗೆ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ. ಸೊ ಅಲ್ಲಿಂದ ಒಂದು ಟೀಮ್ ಕಟ್ಟೋದು ನಿಜವಾಗ್ಲೂ ಹೇಳ್ತೀನಿ, it is really next level. ಅದಕ್ಕೆ ಇದು ಮಾಡ್ಬೇಕಂತ ಅನ್ಸುತ್ತೆ, ಬ್ಲೆಸ್ಸಿಂಗ್ಸ್ ಇರ್ಬೇಕನ್ಸುತ್ತೆ. ಯಾಕಂದರೆ ಒಂದು ಟೀಮ್ ಎಲ್ಲ ರೀತಿ ಸೆಟ್ ಆಗೋದು it's really challenging. ಅಂಥದ್ರಲ್ಲಿ ನನಗೆ ಬೆಸ್ಟಾಗಿ ಸಿಕ್ಕಿದ್ದು ನಮ್ಮ ಡಿ ಒ ಪಿ ಮಧು ಅವರು. ಇವರು ಕೂಡ ವಿ ಎಫ್ ಎಕ್ಸ್ ಬ್ಯಾಕ್ಗ್ರೌಂಡ್ ಅಂತ ಗೊತ್ತಾಗಿ ನನಗೆ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗೋಯ್ತು. ಸೊ ಅವರು ಇವತ್ತು ಇವತ್ತು ಈ ಮಟ್ಟಕ್ಕೆ ಬಂದಿದೆ, ಇದು ಈ ಲೆವೆಲ್ಗೆ ಬಂದಿದೆ ಅಂತಂದರೆ ಇವ್ರದ್ದು ಮೇಜರ್ ಇದೆ. ಆ್ಯಂಡ್ then ಜೊತೆಗೆ ನಮ್ಮ ಗೋಪಾಲ್ ಸರು, ನಮ್ಮ ಗೋಪಾಲ್ ಸರ್ ಬಗ್ಗೆ ಹೇಳೋದು ಏನಿಲ್ಲ. ನಾನು ಹೋಗಿದ್ದಾಗ ಅದೇ ಹೇಳಿದೆ, ಅವ್ರು ಎರಡೂವರೆ ಅವರ್ ಕತೆ ಹೇಳಿದ್ದೆ. ಆ್ಯಕ್ಚುಲಿ ಎರಡೂವರೆ ಅವರ್ ಮೂರು ಅವರ್ ಕತೆ ಹೇಳಿದ್ದೆ. ಅವರು ಹೆಂಗೆ ಸರ್ ಮಾಡ್ತೀರಾ ಇದನ್ನೆಲ್ಲ ಅನ್ನೋ ಒಂದು ಕ್ವಶನ್ ಹಾಕ್ಬಿಟ್ಟಿದ್ರು ನನಗೆ. ನನಗೇನಂತಂದರೆ ನನ್ನ ಟೆಕ್ನಿಕಲ್ ಎಲ್ಲ ಸ್ವಲ್ಪ ನನಗೆ ಗೊತ್ತಿರೋದ್ರಿಂದ I knew that I will do it. ನನಗೆ ನನ್ನ ಸಿನಿಮಾ ನನಗೆ ಫಿಕ್ಸ್ ಆಗ್ಬಿಟ್ಟಿದ್ದೆ. ನನ್ನ ವಿಷನ್ ವಿಷನಲ್ಲಿ ಕತೆ, ವಿಜುವಲ್ಸಲ್ಲಿ ಕತೆ ಹೇಳಬೇಕು ನನಗೆ. ಬರೀ ಏನೋ ಡೈಲಾಗು ಅದು ಇದು ರೆಗ್ಯುಲರ್ ಫಾರ್ಮ್ಯಾಟ್ ಡೆಫಿನೆಟ್ಲಿ ಇಲ್ಲ. ಅದಕ್ಕೆ ನಾನು ಹೇಳಿದ್ದು, ಈ ಕತೆ ಎತ್ಕೊಂಡು ಹೋಗಿ ಪ್ರೊಡ್ಯೂಸರ್ ಹತ್ರ ಹೇಳಿದರೆ ಇನ್ನೊಂದು ಹತ್ತು ವರ್ಷ ಸೈಕಲ್ ಹೊಡಿಬೇಕಾಗಿತ್ತು ಅನ್ಸುತ್ತೆ. ಸೊ ನಾನೇನು ಮಾಡಿದೆ, ನಾವೇ ಡಿಸೈಡ್ ಮಾಡೋಣ. ಹತ್ರ ಒಂದಷ್ಟು ಅಮೌಂಟ್ ಇತ್ತು. ಅದಾದಮೇಲೆ ಇನ್ನು ನಡೆದಿದ್ದೆಲ್ಲ ಮ್ಯಾಜಿಕ್ ಅಂದ್ಕೊಳ್ಳಿ. ಸೊ ಎಲ್ಲ ಬಂತು, ಅದೊಂದು ದೊಡ್ಡ ಬಜೆಟ್ ಆಯಿತು. ವಿ ಎಫ್ ಎಕ್ಸ್ ಇಪ್ಪತ್ತೆರಡುವರೆ ನಿಮಿಷ ಇದೆ. ಸೊ ನೀವು ಶಾರ್ಟ್ಸ್ ಎಲ್ಲ ನೋಡಿದಾಗ you will be knowing, especially night shot ನಾವು ಇಟ್ಕೊಂಡಿದ್ದೀವಿ ಅಂತಂದರೆ ನಿಮಗೆ ಗೊತ್ತಿದೆ ಎಷ್ಟು ಎಕ್ಸ್ಪೆನ್ಸಿವ್ ಅಂತ. So by God grace, by universe blessing ನಾನು ಇಲ್ಲಿವರೆಗೂ ಬಂದಿದ್ದೀನಿ. ನನಗೆ ತುಂಬ ಎಕ್ಸೈಟ್ ಆಗಿರೋದೇನಂತಂದರೆ, this is ಇದೇನಂತಂದರೆ ಇದೊಂದು ಕ್ವಾಲಿಟಿದು ಇನ್ವಿಟೇಷನ್ ಅಂತ ಅಂದ್ಕೊಳ್ಳಿ ಟೀಸರು.
Just a quality invitation. ಇವಾಗ ಫುಲ್ ಲೆಂತ್ದು ಟ್ರೈಲರ್ ಪ್ಲಾನ್ ಮಾಡಿದ್ದೀವಿ. ನನಗೆ ಅದನ್ನು ತೋರ್ಸೋಕೆ ಇನ್ನೂ ಎಕ್ಸೈಟ್ ಆಗಿದೆ. I I am very curious about it. So ನನ್ನ ಬಗ್ಗೆ ಇದು, ಬಟ್ ಹೇಳ್ತಾ ಹೋದ್ರೆ it is very long story. So
Green ಬಗ್ಗೆ ಹೇಳಿ.
yeah, Green Green ಅಂದರೆ ಇವಾಗ ಏನು ಹೇಳೋಣ actually. So Green definitely it's a cinematic experience major ಆಗಿ. ಆ, ನೀವು ಇಲ್ಲಿವರೆಗೂ ನೀವು ರೆಗ್ಯುಲರ್ ಫಾರ್ಮೆಟಲ್ಲಿ ಎಲ್ಲ ಥರ ಸ್ಕ್ರೀನ್ ಪ್ಲೇ, ಎಲ್ಲ ಥರ ಮೂವಿಗಳನ್ನು ನೀವು ಒಂದೊಂದೊಂದೊಂದು ಫಾರ್ಮೆಟ್ ಒಂದೊಂದೊಂದು ರೀತಿಯಲ್ಲೆಲ್ಲ ನೋಡಿದ್ದೀರಾ. ಆದರೆ ನಿಮಗೆ ಇದು ಇದು ನಿಮಗೆ ಯಾವ ಥರ ಕೊಡುತ್ತೆ ಅಂತಂದರೆ, ನಿಮಗೆ ಥಾಟ್ ಪ್ರೊವೋಕಿಂಗ್, ನೀವು ನಿಮಗೊಂದಷ್ಟು ಪ್ರಶ್ನೆಗಳು ಕೊಡುತ್ತೆ. ನೀವು ಮತ್ತು ಇನ್ನೊಂದು ಏನಂತಂದರೆ, ಇದ್ರಲ್ಲಿ ಸ್ಪೆಷಾಲಿಟಿ ಏನಂತಂದರೆ, it's a open box climax ಥರ ಇರುತ್ತೆ ಸಿನಿಮಾ. ನೀವು ಇನ್ನೂರು ಜನ ಅಥವಾ ಐವತ್ತು ಜನ ಕುತ್ಕೊಂಡು ನೋಡಿದಾಗ ಎವ್ರಿ ಎಲ್ಲ ಕ್ಲೈಮ್ಯಾಕ್ಸಲ್ಲಿ ಏನಂತಂದರೆ ಎಲ್ಲರಿಗೂ ಇಂಡಿವಿಜುವಲ್ ಅರ್ಥ ಆಗುತ್ತೆ ಆ್ಯಕ್ಚುಲಿ. ಆ ಥರದ್ದೊಂದು ಇದು. ಇವಾಗ ಅವ್ರಿಗೆ ಅರ್ಥ ಆಗಿರೋದು ಅಂದರೆ ಕಾಂಪ್ಲಿಕೇಶನ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಂಡರ್ಸ್ಟ್ಯಾಂಡಿಂಗ್. ನಿಮ್ಗೆ ಸ್ಟಾರ್ಟ್ ಟು ಎಂಡ್ ನಿಮ್ಗೆ ಏನು ಇವಾಗ ನೋಡಿದ್ರೆ ಥ್ರಿಲ್ಲಿಂಗ್ ಎಫೆಕ್ಟಲ್ಲಿ ಇದೇ ಫ್ಲೋ ಅಲ್ಲಿ ನಿಮಗೆ ಎರಡು ಅವರ್ ಇರುತ್ತೆ. And it will be like out of the world, frame to frame ನಿಮಗೆ ಹೊಸ experience, like nothing but cinematic magical ಕೊಡುತ್ತೆ. ಮೇಜರಾಗಿ ಹೇಳ್ಬೇಕಂತಂದರೆ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತ ಹೇಳ್ಬೋದು. ಯಾಕೆಂತಂದರೆ ನೀವು ನಾಲ್ಕು ಜನಕ್ಕೆ ಆ, ಇವಾಗ ಯಾರ್ಯಾರು ಯಾರ್ಯಾರು, ಯಾಕಂದರೆ ನಾನು ಒಂದು ಸಿನಿಮಾ ಕಂಪ್ಲೀಟ್ ಮಾಡಿದ ಮೇಲೆ, ನಾನು ಮಾರ್ಕೆಟಿಗೆ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು, ಇವತ್ತು ಬಿಸ್ನೆಸ್ ವಿಷಯದಲ್ಲಿ ಬಂದಾಗ ಕನ್ನಡಕ್ಕೆ ನಾವು ಯಾವ ಥರ ನೋಡ್ತಿದ್ದಾರೆ ಅದೆಲ್ಲ ಏನು ಹೊಸದೇನಿಲ್ಲ. ಬಟ್ ನಾನು ಅದಕ್ಕೆಲ್ಲ ಏನು ಮಾಡಿ ಆ, ಅದಕ್ಕೆಲ್ಲ I didn't got fear because invest ಮಾಡಿದ್ದೀವಿ, ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ನಡೆದಿದೆ. ಸೊ ನನಗೆ ಗ್ರೀನ್ ಪರ್ಸ್ನಲಿ ಇದು ಒಂದು start of my life and my career ಅಂತಲೇ ಹೇಳ್ಬೋದು. And this film is a life time ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಈ ಒಂದ್ಸಲಿ ನೋಡಿದ್ರಿ ಅಂತಂದರೆ it will imprint in your head. ಯಾಕಂದರೆ ನನಗೆ ಒಂದಷ್ಟು ಡೈರೆಕ್ಟರ್ಗಳು ಇಲ್ಲಿ ಲೋಕಲಲ್ಲಿ ನನಗೊಂದಷ್ಟು ಜನ ಇನ್ಸ್ಪಿರೇಷನ್ ಇದ್ದಾರೆ. ನಾನು ಯಾವಾಗ ಎಮ್ ನೈಟ್ ಶ್ಯಾಮಲನ್ ಅವ್ರದ್ದು ನಾನು ಸ್ಟೋರಿಗಳು ನೋಡ್ತಾ ಹೋದೆ, ನನಗೆ ಅವರು ಒಬ್ರು ಇಂಡಿಯನ್ನು ಯು ಎಸ್ ಅಲ್ಲಿ ಹೋಗ್ಬಿಟ್ಟು ಆ ಲೆವೆಲ್ ಹೆಸರು ಮಾಡ್ತಾರೆ ಅಂತಂದಾಗ ನನಗೆ ಅದು ಅದು ನನಗೆ ಥ್ರಿಲ್ಲಿಂಗ್ ಅನ್ನಿಸ್ತು. ನನಗೆ ಅವ್ರು ಮಾಡೋ ಥರ ಸ್ಟೋರಿಗಳನ್ನ ಕನ್ನಡದಲ್ಲಿ ಮಾಡಿದ್ರೆ, ಕನ್ನಡದವ್ರು ಅದನ್ನು ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಭಾಷೆಯಲ್ಲಿ ಅದನ್ನು ನೋಡಿದಾಗ ಹೆಂಗಿರುತ್ತೆ ಅನ್ನೋ ಎಕ್ಸ್ಪೀರಿಯನ್ಸ್ ನಾನು ಮಾಡ್ಬೇಕು ಅಂತ ಅಂದ್ಕೊಂಡಾಗ ನಾನು ಸ್ಟಾರ್ಟ್ ಮಾಡಿ ನಾನು ಮಾಡ್ತಾ ಹೋಗಿದ್ದು. ನಾನು ಅದೇ ಹೇಳ್ದಂಗೆ ವಿಜುವಲಿ ಕತೆ ಹೇಳಿದ್ರೆ ಹೇಗಿರಬೇಕು, ಎವ್ರಿ ಫ್ರೇಮ್ ಟು ಫ್ರೇಮ್ ನೀವು ನೀವು ಹೆಂಗೆ ಅಂತಂದರೆ that will give you interaction. ನಿಮ್ಮ ಸಿನಿಮಾ ಒಂದು ಇಂಟ್ರಾಕ್ಷನ್ ಥರ ಇಂಟ್ರಾಕ್ಟಿವ್ ವೇಲ್ ಓಡ್ತಾ ಇರುತ್ತೆ. ನಿಮಗೆ ಕ್ವಶನ್ ಹಾಕೋತೀರಾ, ಥಾಟ್ ಪ್ರೊವೋಕಿಂಗ್ ಕೊಡುತ್ತೆ. ಎಂಡಲ್ಲಿ ಯಾವಾಗ climax last twenty minutes I can see you, it will blast your mind, ಆ ಥರ ಇರುತ್ತೆ. So I'm so excited. ನಿಮಗೆ ಫಸ್ಟ್ ಸಿನಿಮಾ ತೋರ್ಸೋಕ್ಕೆ ನಾನು ಕಾಯ್ತಾ ಇದ್ದೀನಿ ಆ್ಯಕ್ಚುಲಿ ನಿಮಗಳ್ದು. ಯಾಕಂತಂದರೆ ನನಗೆ ಕ್ರಿಟಿಕ್ಸ್ ಅಪ್ರೂವ್ಡ್ ಸಿನಿಮಾ ಬೇಕು ಫಸ್ಟು. ನನಗೆ ಅದು ಆಯಿತು ಅಂತಂದರೆ ನಾನು ವೆರಿಫೈಡ್, ಓಕೆ ನಂದೊಂದು ಎಂಟ್ರಿ ಆಯಿತು ಸಿನಿಮಾಗೆ ಅನ್ನೋ ಥರ ಒಂದಾಗುತ್ತೆ.
ಅಬ್ರಾಡ್ ಅಬ್ರಾಡಲ್ಲೆಲ್ಲ ನೋಡಿದ್ರಲ್ಲ,
ಹಾಂ ಸರ್, ಅದೇ ಹೇಳ್ದಂಗೆ ಕ್ಯಾಟಗರೀಸ್ ವೈಸಲ್ಲಿ ನನಗೆ, ಯಾಕಂದರೆ ಅಲ್ಲಿರೋ ಜೂರಿಗಳು ಸರ್, ಅವ್ರುಗಳು ಏನಂತಂದರೆ ನಾವು ಅವ್ರಿಗೆ ಇಲ್ಲಿಂದ ಸಬ್ಮಿಟ್ ಮಾಡಿದ್ವಿ ಆನ್ಲೈನಲ್ಲಿ, ಬಟ್ ಅಲ್ಲಿರೋ ಜೂರಿಗಳು they just pick the best ಜಾನರ್ಸ್ಗಳಲ್ಲಿ, ಅಂದರೆ ಬೆಸ್ಟ್ ಕ್ಯಾಟಗರಿಲಿ ನಮ್ಗೆ ಕೊಡೋಕ್ಕೆ ಶುರು ಮಾಡಿದ್ರು.
ಅವರೆಲ್ಲ ಏನಂದ್ರು?
This is the best Indian cinema first ಬಂದಿದ್ದು, ಬೆಸ್ಟ್ ಸೈಕಲಾಜಿಕಲ್ ಬಂತು, ಸೈಕಲಾಜಿಕಲಲ್ಲಿ ಎರಡು ಬಂತು, ಆಮೇಲೆ ಬೆಸ್ಟ್ ಥ್ರಿಲ್ಲರ್ ಫಿಲಮ್ ಬಂತು. ಆ್ಯಂಡ್ then ಅವ್ರುಗಳು ಹೇಳಿದ್ದು ಇಷ್ಟೇ, ಯಾಕಂದರೆ ಇದರಲ್ಲಿ ಹೇಳಿರೋ ಸಬ್ಜೆಕ್ಟ್ ಏನಿದೆಯಲ್ಲ ಅದನ್ನು ಕ್ರ್ಯಾಕ್ ಮಾಡೋದೇ ದೊಡ್ಡ ವಿಷಯ. ಯೂಶಲಿ ಅದನ್ನು ಅದನ್ನು ಹೋಗಿ ನೀವು ಸ್ಕ್ರೀನ್ ಪ್ಲೇ ಆಗಿ ಸಿನಿಮಾಗಿ ಹೇಳೋದು it's a very challenging. So ನಾವು ಅದನ್ನು ಕ್ರ್ಯಾಕ್ ಮಾಡಿದ್ದೀವಲ್ಲ, ಅವ್ರಿಗೆ ಅದೇ ಸರ್ಪ್ರೈಸ್, ಹೆಂಗೆ ಒಂದು ಇಂಡಿಯನ್ ಫಿಲಮ್ ಮೇಕರ್ ಈ ಥರನೂ ಯೋಚನೆ ಮಾಡೋಕ್ಕಾಗತ್ತಾ ಅಂತ. ನನ್ನ ವಿಷನ್ ಇಷ್ಟೇ ಸರ್, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಒಂದು ಹಾಲಿವುಡ್ ಸಿನಿಮಾ ಮತ್ತು ಒಂದು ನಮ್ಮ ಸಿನಿಮಾ ಪಕ್ಕ ಪಕ್ಕದಲ್ಲಿ ಇಟ್ಟಾಗ ನಥಿಂಗ್ ಬಟ್ ಆರ್ಟಿಸ್ಟ್ಗಳು ಮತ್ತು ಭಾಷೆ ಬಿಟ್ಟರೆ ಎರಡಕ್ಕೂ ಬೇರೆ ಯಾವುದೇ ಇದರಲ್ಲೂ ಡಿಫ್ರೆನ್ಸ್ ಇರಬಾರ್ದು. ಆ ಸ್ಕ್ರೀನ್ ಪ್ಲೇ ಸ್ಟ್ರಕ್ಚರ್ ಇರ್ಬೋದು, ಮೇಕಿಂಗ್ ವಿಜುವಲ್ಸ್ ಆಗಿರ್ಬೋದು, ಸೌಂಡಿಂಗ್ ಆಗಿರ್ಬೋದು. ನಮ್ಮ music director you you will be surprise. ನಮ್ಮದು ಇವಾಗ ಒಬ್ಬರು ಇಬ್ಬರು ಅಂತ ಕ್ಯಾಟಗರೈಸ್ ಮಾಡೋಕ್ಕಾಗಲ್ಲ. ಈಗ ಏನು ಗೊತ್ತಾ, ನಂದು ಡೈರೆಕ್ಷನ್ ನನ್ನ ಚಾಲೆಂಜಿಂಗ್ ಇರುತ್ತೆ, ಆ್ಯಕ್ಟರ್ದು ಅವರು ಚಾಲೆಂಜಿಂಗ್ ಇರುತ್ತೆ. ಅದೇ ರೀತಿ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರಿಗೂ it's a ಫಸ್ಟಿಂದ challenge actually. Especially sound design ಮಾಡೋರೆಲ್ಲ ಅವ್ರು ಏನು ಹೇಳ್ತಾ ಇದ್ರು ಅಂತಂದರೆ, ಸರ್ ನಾವು ರೆಗ್ಯುಲರ್ ಡಿಶಮ್ ಡಿಶಮ್ ಮಾಡ್ತಿದ್ವಿ, ಇದು ಮಾಡ್ತಾ ಇದ್ವಿ, ಇದು ಯಾವ್ದು ಸರ್ ಹೊಸದಾಗಿ ಮಾನ್ಸ್ಟರ್ ಸೌಂಡ್ ಮಾಡಬೇಕು, ಇದು ಯಾವ್ದು ಈ ಥರದ್ದೆಲ್ಲ ಕ್ರಿಯೇಟ್ ಮಾಡ್ಬೇಕು ಅನ್ನೋದೆಲ್ಲ ಅವ್ರಿಗೆ ಚಾಲೆಂಜು. ಡಿ ಒ ಪಿಗೆ ಅಂತ ಬಂದಾಗ ನಾ ಹೇಳ್ತಾ ಇದ್ದಿದ್ದು ಇವಾಗ ಇನ್ಫ್ಯಾಕ್ಟ್ ಇವ್ರಿಗೆ ಇವ್ರ ಜೊತೆ ನನಗೆ ಇದಾಗಿದ್ದೇನು ಅಂತಂದರೆ ಜೆಲ್ ಆಗಿದ್ದು ಇವರು ಆನಿಮೇಷನ್ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ನನಗೆ it it was easy. ನನ್ನ ಫ್ರೇಮಿಂಗ್ ಈ ಥರ ಇರಬೇಕು, ನಂದು ಇದು ಈ ಥರ ಇರಬೇಕು ಅಂತ ನಾನು ಇವ್ರಿಗೆ ಇವ್ರಿಗೆ ಹೇಳ್ಬಿಡ್ತಾ ಇದ್ದೆ. He took it very personal and he did really great really great. Music director ಅವ್ರಿಗೆ ಅವ್ರದ್ದು own challenge actually. Is from Chennai, they also did very good job. So ಹೊರಗಡೆ ನೋಡಿರೋರು ಎಲ್ಲರೂ they are really so happy. And ನನಗೆ ಎಕ್ಸೈಟ್ ಆಗ್ತಿರೋದು ಅಂತ ಒಂದು ಆ ಥರ ಹೆಗ್ಲಿಕ್ಕೆ ತೊಗೊಂಬಂದಿರೋ ಕನ್ನಡ ಸಿನಿಮಾ ನಾನು ಇಲ್ಲಿ ಅರ್ಜೆಂಟಾಗಿ ತೋರಿಸ್ಬೇಕು.
ಇನ್ನು ಇನ್ ಎ ನಟ್ಶೆಲ್, ಗ್ರೀನ್ ಗ್ರೀನ್ ಅಂದ್ರೆ
ಏನು ಹೇಳಕ್ ಹೊರಟಿದ್ದೀರಾ ಈ ಸಿನಿಮಾದಲ್ಲಿ?
Green cinema ಸರ್, ಇದು ಅದೇ ಹೇಳ್ತಾ ಇದ್ದಂಗೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಿಮಗೆ.
green ಅಂದ್ರೆ ಏನು?
ಆಮೇಲೆ ನಿಮಗೆ ಒಂದು ಕಾರ್ಡ್ ಬಗ್ಗೆ ಇದ್ರಲ್ಲಿ ಒಂದು ಕತೆ ಹೇಳಿದ್ದೀವಿ. ಅಂದರೆ ನೀವು ಒಂದು ಒಂದು ಥ್ರಿಲ್ಲರ್ ಸಬ್ಜೆಕ್ಟ್ ಥರನೇ ನೀವು ಅಂತ ಅಂದ್ಕೊಳ್ಳಿ, ಥ್ರಿಲ್ಲರ್ ಸಬ್ಜೆಕ್ಟು.
ಸೈಕಲಾಜಿಕಲ್ಲ, ಥ್ರಿಲ್ಲರ, ಹಾರರ, ಯಾವ ಜಾನರಿಗೆ?
ಹೌದು ಹೌದು, psychological mind bending thriller, this is the genre.
Animated ಎಷ್ಟು ಪಾರ್ಟ್ ಕವರ್
Animation part ಬಂದ್ಬಿಟ್ಟು ಇಪ್ಪತ್ತೆರಡುವರೆ ನಿಮಿಷ ಬರುತ್ತೆ. ವಿ ಎಫ್ ಎಕ್ಸ್ ಆನಿಮೇಷನ್ ಎರಡೂ ಸೇರಿ ನಿಮ್ಗೆ ಆ ಥರ ಬರುತ್ತೆ. ನಮ್ಮದೇ ನಾವು ಅದರಲ್ಲೇ ಆಗಿರೋದ್ರಿಂದ ನನಗೆ ಅದು ವೆರಿ ಪ್ರಿಸೈಸ್ಲಿ, because ಒಂದು ಸಣ್ಣ ವೀಡಿಯೋ ಮಾಡಿದ್ರೇ ಒಂದು ಕ್ಯೂ ಸಿ ಮಾಡ್ತೀವಿ, ಅದರಲ್ಲಿ ಏನು ಹೆಚ್ಚು ಕಡಿಮೆ ಆಗ್ದಿರ. ನಂತರಲ್ಲಿ ಎಂಟೈರ್ ಸಿನಿಮಾ ಮಾಡಿದಾಗ we are very you know particularly ಹಿಂಗೆ ಬರ್ಬೇಕು ಅನ್ನೋದಿತ್ತು ಆ್ಯಕ್ಚುಲಿ.
ಇಡೀ ಸಿನಿಮಾ ಕಾಡಲ್ಲಿ ನಡೆಯುತ್ತಾ? ಏನು ಗ್ರೀನ್? What is it?
ಅದೇ ಸರ್, ಈಗ ನೋಡಿ ಸರ್, ಅದೇ ಹೇಳ್ದಂಗೆ ಯಾವಾಗಲೇ it's a quality invitation ಅಂತ ಅನ್ಕೊಳ್ಳಿ. ಟೀಸರು it's nothing but ನಮ್ಮ ಟೀಮ್ ಕಡೆಯಿಂದ ಗ್ಲಿಮ್ಸ್ ಅಂತ ಅನ್ಕೊಳ್ಳಿ. ವೆರಿ ಸೂನ್, ವೆರಿ ಶಾರ್ಟ್ಲಿ ನಾವು ಟ್ರೇಲರ್ ಪ್ಲಾನ್ ಮಾಡ್ತಿದ್ದೀವಿ, ಅದರಲ್ಲಿ ನಿಮಗೆ ಫುಲ್ ಸ್ಟೋರಿ ಗೊತ್ತಾಗ್ಬಿಡುತ್ತೆ. I am so excited about that. ಅದನ್ನು ತೋರ್ಸೋಕ್ಕೆ.
ಎಷ್ಟು ಡ್ಯೂರೇಷನ್ ಎಷ್ಟಿದೆ ಸರ್?
ನಾವು.
ಡ್ಯೂರೇಷನ್ ಟೋಟಲ್ ಒನ್ ಅವರ್ ಐವತ್ನಾಲ್ಕು ನಿಮಿಷ ಬರುತ್ತೆ.
ಅವ್ರಿಗೆ ಎರಡೂವರೆ ಗಂಟೆ ಕತೆ ಹೇಳಿದ್ರಲ್ಲ, ಅದಕ್ಕೆ
<laughs> ಅಂದರೆ ವರ್ಬಲಿ ಹೇಳೋದಕ್ಕೂ ಇದು ಮಾಡೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತಲ್ವ, ಅದಕ್ಕೇ.
ಏನು ರಿಲೀಸ್ ಪ್ಲ್ಯಾನು, ಯಾರು ಇದು ಮಾಡಿ?
ಸರ್ ರಿಲೀಸ್ ಅಂತ ಮನೋಜ್ ಅವರು ಅವರೇ ಬಂದರು ನೋಡಿ.
You
Ravi films ಅಂತ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಸರ್. ರಿಲೀಸ್ ಪ್ಲಾನ್ ಇವಾಗ ಏನು ಗೊತ್ತಾ, ಇದೊಂದು ಕರೆಂಟ್ ಸಿಚುವೇಶನ್ ಎಲ್ಲ ನೋಡ್ತಾ ಇದ್ದೀವಿ. We are planning for it sir, very soon ಅದನ್ನು ಅಪ್ಡೇಟ್ ಮಾಡ್ತೀವಿ.
uh, there is much about the environment protection.
Yes sir, it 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 looks like that, but when you know the core of the cinema it will make you flip mind. ಅದಕ್ಕೋಸ್ಕರ ಮೈಂಡ್ ಬೆಂಡಿಂಗ್ ಥ್ರಿಲ್ಲರ್ ಅಂದರೆ ಈ ವಿಷಯನ ಈಗೂ ಇವ್ರು ಹೇಳ್ತಾರ ಅನ್ನೋ ರೀತಿ ಟರ್ನ್ ಆಗುತ್ತೆ, ಅದಂತೂ ಗ್ಯಾರಂಟಿ.
ಸರ್, ಡಿಸೀಸ್ ಅಂತ ಹೇಳಿದ್ರಿ, ಝೋಂಬಿ ಡಿಸೀಸ್ ಏನಾದರೂ ಇದರಲ್ಲಿ ತೋರಿಸ್ತಾ ಇದ್ದೀರಾ ಕ್ಯಾರೆಕ್ಟರ್?
ಡಿಸೀಸ್ ಅಂತ ಎಲ್ಲಿ ಹೇಳಿದ್ರಿ ಮೇಡಮ್?
ಅಂದರೆ ಝೋಂಬಿ ಟೈಪ್ ಇನ್ಫೆಕ್ಷನ್ ಡಿಸೀಸ್ ಏನಾದರೂ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಡೆಫಿನೆಟ್ಲಿ ಇಲ್ಲ. ಸೈಕಲಾಜಿಕಲ್ ಹೇಳಿದ್ವಲ್ಲ, ಅದೇನಂದ್ರೆ ಆ ಜಾನರ್ ಡಿಸೀಸ್ ಅಂತ ಬರಲ್ಲ ಇದು.
ನೋ.
This is pure, ನಾನು ಹೇಳ್ದಲ್ಲ ಸ್ಟಾರ್ಟಿಂಗ್ ಫಸ್ಟ್ ಸೀನಿಂದ ಎಂಡ್ ನಿಮ್ಗೆ ಥಾಟ್ ಪ್ರೊವೋಕಿಂಗ್ ಕೊಡುವಂಥ cinema. Actually you will be get in interacting involving in the cinema and then it will make you each everybody a different understanding, ಆ ಥರ ಆಗುತ್ತೆ.
ಈ ಪೋಸ್ಟರ್ ಡಿಸೈನ್ ಎಲ್ಲ ಯಾರು ಮಾಡಿರೋದು?
ನಾವೇ ಸರ್, ನಮ್ಮ ಟೀಮೇ.
ಯಾಕಂದ್ರೆ ಪೋಸ್ಟರ್ ನೋಡಿದ್ರೆ ಈ ಜುರಾಸಿಕ್ ಪಾರ್ಕಲ್ಲಿ ಮೊಟ್ಟೆ ಹೊಡೆದ್ರೆ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನೀವು ಕ್ರಿಯೇಟಿವ್ಸ್ ಅಬ್ಸರ್ವ್ ಮಾಡಿದ್ರೆ ನಾವು ಸುಮ್ಮನೆ ಏನೋ ರೆಗ್ಯುಲರ್ ಆಗಿ ಅದು ಮಾಡೋ ಸರ್, ಅದರಲ್ಲೂ ಕೂಡ ಒಂದು ಕತೆ ಇದೆ ನೋಡಿ, the monster, the story of a monster within you. ಈ ಕನ್ನಡದಲ್ಲಿ ನೋಡಿದ್ರೆ ನಿನ್ನೊಳಗಿನ ರಾಕ್ಷಸನ ಕತೆ. ನಾವು ನಿಮ್ಮ ಅಂತ ಕೂಡ ನಾವು ಎಲ್ಲರನ್ನೂ ಸೇರಿಸ್ತಾ ಇಲ್ಲ ಇಲ್ಲಿ, ಪ್ರತಿಯೊಬ್ಬರದ್ದು ಇಂಡಿವಿಜುವಲ್ ಆಗಿ ನಾವು ಹೇಳ್ತಾ ಇದೀವಿ ನಿನ್ನೊಳಗಿನ ರಾಕ್ಷಸನ ಕತೆ ಅಂತ. ಸೊ ಅದು ಅದು ಏನು ಅದೇನಂತಂದ್ರೆ ನಾವು ಇವಾಗ ಹಿಂಗೆ ಹೇಳೋದಕ್ಕಿಂತ, ಯಾಕಂದ್ರೆ ಇದು ವಿಜುವಲ್ ಬೇಸ್ ಸಿನಿಮಾಗಳು, ನಾನು ಬಾಯಲ್ಲಿ ಹೇಳ್ತಾ ಹೋದ್ರೆ ಏನಾಗುತ್ತೆ, ಹೇಳ್ ಬಿಟ್ಟು ಹೇಳ್ಕೊಟ್ಟಂಗೆ ಆಗ್ಬಿಡುತ್ತೆ, ಕನ್ಕ್ಲೂಷನ್ ಆಗ್ಬಿಡುತ್ತೆ. So instead if you watch it and experience as a visual treat, it will be mind blowing.
ನಿಮ್ಮ ಸಬ್ ಟೈಟಲ್ ನೋಡೇನೆ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರ ಅಂತ.
ಯಾರ ಸರ್?
ಯಾಕಂದ್ರೆ ಅವ್ರು ಎರಡು ವರ್ಸ್ಟೈಲ್ ಆರ್ಟಿಸ್ಟ್, ಅದಕ್ಕೇನೆ.
ಹೌದೌದು, ಇಲ್ಲ ಸರ್, ನನಗೆ ಸ್ಟಾರ್ಟಿಂಗಲ್ಲಿ ಮಾಡಿದಾಗ ನನಗೆ ಕತೆ ಸ್ಟ್ರಾಂಗ್ ಆದಾಗ ಅದ್ರ ತಕ್ಕನಂಗೆ ಪರ್ಫಾರ್ಮೆನ್ಸ್ ಬೇಕಾಗಿತ್ತು. ನೀವು ಎಲ್ಲರನ್ನೂ ಒಂದ್ಸಲಿ ನೋಡಿದಾಗ ಡೆಫಿನೆಟ್ಲಿ ಅದು ನಿಮ್ಗೆ ಜಸ್ಟಿಸ್ ಕೊಟ್ಟಿದ್ದೀವಿ ಅಂತ ನೀವೇ ಹೇಳ್ತೀರ. ಆ್ಯಕ್ಚುಲಿ ನಾನು ಹೇಳೋದಕ್ಕಿಂತ ನನಗೇನಂದ್ರೆ ಅದೇ ಹೇಳ್ತಿಲ್ವಾ, ನನ್ನ ಕ್ರಿಟಿಕ್ಸ್ ನಿಮ್ಗಳ ಅಪ್ರೂವ್ ನನಗೆ ಫಸ್ಟ್ ಬೇಕು. ನೀವು ಹೇಳ್ತೀರಲ್ಲ ಎಷ್ಟೊಂದು ಸಿನಿಮಾಗಳೆಲ್ಲ ಹೆಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಏನೋ ಮಾಡಲ್ಲ ಅಂತ. ಸಿ ನಾನು ಆ ಕಡೆ ಇದ್ದವನೇ, ನನಗೂ ಗೊತ್ತು ಎಲ್ಲರೂ ಹಿಂಗೆ ಹಿಂಗೆಲ್ಲ ಹೇಳೋದು, ಕೊನೆಗೆ ಎತ್ಕೊಂಡಾಗ ಹಂಗೆ ಮಾಡೋದು, ನನಗೆ ಇದು ಸಾಕಾಗ್ಬಿಟ್ಟಿದೆ ಆ್ಯಕ್ಚುಲಿ. ಸೊ ಅದಕ್ಕೆ ನಾನು ಡಿಸೈಡ್ ಆಗ್ಬಿಟ್ಟು ಪ್ರೊಡ್ಯೂಸ್ ಮಾಡಿಬಿಟ್ಟು ತಗೊಳ್ಳಿ ಒಂದ್ಸಲಿ ಮಾಡಿ ತೋರಿಸ್ಬಿಡೋಣ ಅಂತ ನಾನು ಬಂದ್ಬಿಟ್ಟಿದ್ದೀನಿ. ಇನ್ನು ಮುಂದೆ ನಿಮ್ಮ ಕೈಲಿ ಕೊಡ್ತಾ ಇದ್ದೀನಿ. So you have to tell me sir.
ಈ ಅನಿಮೇಷನ್.
ಎಷ್ಟು ದಿನ ಶೂಟ್ ಮಾಡಿದ್ರಾ, ಎಲ್ಲೆಲ್ಲಿ ಮಾಡಿದ್ರೆ? ಅಂದರೆ ಕಾಡಲ್ಲೆಲ್ಲ ಪೋರ್ಷನ್ ಎಲ್ಲ ಎಲ್ಲಿ ಶೂಟ್ ಮಾಡಿದ್ರೆ?
ಸರ್ ಅದು ಸಖತ್ ಚಾಲೆಂಜಿಂಗ್ ಆಯಿತು, ಯಾಕಂದ್ರೆ ನಮಗೆ ಯಾರೂ ಕೊಡ್ತಾ ಇರಲಿಲ್ಲ. ನನಗೆ ಆ್ಯಕ್ಚುಲ್ ಆಗಿ ಒರಿಜಿನಲ್ ಕಾರ್ಡ್ಗಳು ಬೇಕಾಗಿತ್ತು. ಪ್ಲಸ್ ನಮಗೆ ಆ ಲೊಕೇಶನ್ನು ನನಗೆ ನೀವು ನೋಡಿದ್ರಲ್ಲ ಒಂದು ಲಾಂಗ್ ಶಾಟ್ಗಳು, ಇದನ್ನು ನಾವು ಊಟಿಲಿ ಮತ್ತು ಬ್ಯಾಂಗ್ಳೂರಲ್ಲಿ ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಮರಗಳಿರೋ ಕಾಡೆಲ್ಲ ನಾವು ಊಟಿಲಿ ಟ್ರೈ ಮಾಡಿದ್ವಿ. ಅದು ಇನ್ನೊಂದೇನಂತಂದರೆ ಎಸ್ಪೆಷಲಿ ಆ ಕಾಡು ನೈಟ್ ಹೊತ್ತೇ ಶೂಟಿಂಗ್ ಕೊಡಲ್ಲ. ಇದಕ್ಕೆ ಮುಂಚೆ ಪ್ರೀವಿಯಸಲ್ಲಿ ಧನುಷ್ ಅವ್ರು ಕೂಡ ಮೂವಿ ಅದ್ರಲ್ಲಿ ಶೂಟ್ ಮಾಡಿದರು, ಅವ್ರಿಗೆ ಕೊಟ್ಟಿರಲಿಲ್ಲ. ನಾವೇ ರಿಸ್ಕ್ ತಗೊಂಡು ಇಲ್ಲ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದ್ರದ್ದೊಂದು ಗ್ರೇಟೆಸ್ಟ್ ಎಕ್ಸ್ಪೀರಿಯನ್ಸ್ಗಳಿದೆ ರಿಯಲ್ ಕಾಡಲ್ಲಿ ಏನೇನೆಲ್ಲ ಆಗಿತ್ತು ಅಂತ. ಯಾಕೆಂದರೆ ಡೇಲ್ ಮಾ ಡೇಲ್ ಮಾಡ್ಬೇಕಾದ್ರೆ ಒಂದು ಚಾಲೆಂಜಸ್ ಇರುತ್ತೆ ಸರ್. ಇಮ್ಯಾಜಿನ್ ಮಾಡಿ, ಮೂರು ಡಿಗ್ರಿ ಎರಡು ಡಿಗ್ರಿ ನೈಟು ಊಟಿಲಿ, ಅದು ಕೋಲ್ಡ್ ಸೀಸನಲ್ಲಿ. ಆ ಟೈಮಲ್ಲಿ ನೀವು ಮಧ್ಯರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ಪ್ಯಾಕಪ್ ಹೇಳ್ತಿದ್ದೆ ಅಂದರೆ ಆ ಟೈಮ್ ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡಿ ಸರ್. ಒರಿಜಿನಲ್ ಕಾಡಲ್ಲಿ ನಾವು ಮಾನ್ಸ್ಟರ್ ಮೂವಿ ಮಾಡ್ತಾ ಇದೀವಿ, ನಮ್ಗೆ ರಿಯಲ್ ಮಾನ್ಸ್ಟರ್ ಎಕ್ಸ್ಪೀರಿಯನ್ಸ್ಗಳೇ ಆಗೋ ಥರ ಇತ್ತು ಬಿಡಿ. ಸೌಂಡ್ ಎಫೆಕ್ಟ್ಸ್ ಎಲ್ಲ ಕ್ರೇಜಿ ಆಗಿತ್ತು ಆ್ಯಕ್ಚುಲಿ. ಸರ್, ನೀವು ಹೇಳ್ಬೇಕು ಸರ್ ಇದಕ್ಕೆ.
ಮಾತಾಡಿ.